ತುಂಬ ಜನರಿಗೆ ಡೌಟ್ ಇರ್ತದೆ, ಬಂದವರಿಗೆಲ್ಲ ಅರಿಶಿನ ಕುಂಕುಮ ಕೊಡಬೇಕಾ ಅಥವಾ ವಿಧವೆಯರಿಗೆ ಕೊಡಲೇಬೇಕಾ ಬೇಡವಾ ಅಂಥೇಳಿ. ನನ್ನ ಹಾಗೇನೆ ತುಂಬ ಜನರಿಗೆ ಡೌಟ್ ಇರ್ತದಲ್ವ, ಅದನ್ನೆಲ್ಲ ಇವತ್ತು ನಾನು ಕ್ಲಿಯರ್ ಮಾಡ್ತಾ ಇದ್ದೇನೆ. ಹಾಗೆಯೇ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ವಿಡಿಯೋ ಫುಲ್ ನೋಡಿ.
ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಉಡಿ ತುಂಬುವುದರ ಬಗ್ಗೆ ಹೇಳ್ತಾ ಇದ್ದೇನೆ. ಇನ್ನು ಹಬ್ಬಗಳ ಸಾಲೇ ಬರ್ತಾ ಇದೆ ಅಲ್ವಾ. ಈಗ ನಾವು ಮನೆಗೆ ಅರಿಶಿನ ಕುಂಕುಮಕ್ಕೆಲ್ಲ ಕರಿತೇವೆ, ಎಲ್ರಿಗೆ ಸಹ ಕೊಡಬೇಕಾ ಅನ್ನೋದೊಂದು ಪ್ರಶ್ನೆ ಆಗ್ತದೆ ಒಂದೊಂದು ಸಲ. ಹಾಗೆಯೇ ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ, ಹಾಗೆ ಇದನ್ನು ಎಲ್ಲರ ಜೊತೆಲಿ ಶೇರ್ ಮಾಡ್ಕೊಳ್ಳೋದು, ಅಂದರೆ ನಾನು ಮಾಡ್ಕೊಳ್ಳೋದು ಹೇಗೆ ಅಂತೇಳಿ. ಆಮೇಲೆ ಇದರಲ್ಲಿ ಸಹ ತಪ್ಪಿರ್ಬೋದು ಕೆಲವರಿಗೆ, ಖಂಡಿತ ನಿಮ್ಮ ಸೈಡಲ್ಲೆಲ್ಲ ಹೇಗೆ ಮಾಡ್ತೀರ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದು ನಾನು ನಮ್ಮ ಮನೆಯಲ್ಲಿ ಮಾಡ್ಕೊಳ್ಳುವಂಥದ್ದು, ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೇನೆ. ಹಾಗೆಯೇ ಒಂದೊಂದು ಸಲ ಮ ತಲೆಯಲ್ಲಿ ಇರ್ತದಲ್ಲ, ಎಲ್ಲರಿಗೂ ಸಹ ಕೊಡಬೇಕಾ ಬೇಡವಾ ಅನ್ನೋದನ್ನು ಸಹ ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಇಲ್ಲಿ ನಾನು ಅಕ್ಕಿ ತೊಗೊಂಡಿದ್ದೇನೆ ಒಂದು ಪ್ಲೇಟಲ್ಲಿ, ಹಾಗೆಯೇ ಬಳೆ ತೊಗೊಂಡಿದ್ದೇನೆ, ಹೂವು ತೊಗೊಂಡಿದ್ದೇನೆ, ಅರಿಶಿನ ಕುಂಕುಮ ತೊಗೊಂಡಿದ್ದೇನೆ. ಅರಿಶಿನ ಕುಂಕುಮ ಮಾತ್ರ ಇದು ನಾನು ಸಪ್ರೇಟ್ ಒಂದು ಇಟ್ಕೊಂಡಿರ್ತೇನೆ, ಯಾರಾದರೂ ಬಂದಾಗ ಕೊಡಲಿಕ್ಕೆ ಅಂತೇಳಿ. ಆಮೇಲೆ ಹೊಸ್ತಿಲು ಪೂಜೆಗೆ ಸಪ್ರೇಟು, ದೇವರಿಗೆ ಸಪ್ರೇಟಾಗಿ ಇಟ್ಕೊಳ್ತೇನೆ. ಇದು ಸಹ ನನಗೆ ಗಿಫ್ಟ್ ಬಂದದ್ದು, ಅದು ಅರಿಶಿನ ಕುಂಕುಮ ಹಾಕ್ತೇನಲ್ಲ ಅದು. ಇದನ್ನೊಂದು ಸಪ್ರೇಟಾಗಿ ಇಟ್ಕೊಳ್ಬೇಕು. ನೋಡಿ, ಇದು ಎಲೆ ಅಡಿಕೆ, ಆಮೇಲೆ ನಾಣ್ಯ. ಅಡಿಕೆ ಮಾತ್ರ ಎರಡು ಇಟ್ಕೊಳ್ಬೇಕು, ನಾನಿಲ್ಲಿ ಒಂದು ಇಟ್ಟಿದ್ದೇನೆ. ಆಮೇಲೆ ಇದು ಅರಿಶಿನ ಕುಂಕುಮದ್ದು ಪ್ಯಾಕೆಟ್ ಹೇಗೂ ಸಿಗ್ತದೆ, ಮತ್ತು ಬಾಳೆಹಣ್ಣು, ತೆಂಗಿನಕಾಯಿ, ಫ್ರೂಟ್ಸ್ ಯಾವುದಾದ್ರೂ ಇದ್ದರೆ, ಮತ್ತು ಬ್ಲೌಸ್ ಪೀಸ್ ಇಲ್ಲ ಸೀರೆ ಸಹ ಇಟ್ಕೊಳ್ಬೋದು, ಅಥವಾ ಟ್ರೇ ಇಟ್ಕೊಳ್ಬೋದು ಕೊಡಲಿಕ್ಕೆ ಅಂತೇಳಿ, ಅಥವಾ ಸ್ಟೀಲ್ದು ಪ್ಲೇಟ್ ಸಹ ಆಗ್ತದೆ. ಇದು ಫಸ್ಟಿಗೆ ನಾನು ನಿಮಗೆ ತೋರಿಸ್ತಾ ಇರೋದು. ಅಂದರೆ ಈಗ ಚಿಕ್ಕ ಮಕ್ಕಳು ಹುಡುಗಿಯರು ಬಂದಿರ್ತಾರೆ, ಹುಡುಗಿಯರಿಗೆ ನಾನು ಹೇಳೋದು, ಅವರಿಗೆ ಅಂತೇಳಿನೇ ಇದು ಎರಡು ವೀಳ್ಯದೆಲೆ ಅಡಿಕೆ ತೊಗೊಂಡಿದ್ದೇನೆ, ಮತ್ತು ಒಂದು ದಕ್ಷಿಣೆ ಅಂತೇಳಿ ಇಟ್ಟಿದ್ದೇನೆ. ದಕ್ಷಿಣೆ ನಿಮಗೆ ಎಷ್ಟು ಆಗ್ತದೆ ಅಷ್ಟು ಒಂದು ಬಾಳೆಹಣ್ಣು ಇಟ್ಟಿದ್ದೇನೆ. ಅವರಿಗೆ ಫಸ್ಟಿಗೆ ಅರಿಶಿನ ಕುಂಕುಮ ಹಚ್ಚಿ ಹೂವು ಕೊಡಿ. ಆಮೇಲೆ ಇದು ನಾವು ಈಗ ರೆಡಿ ಮಾಡಿಟ್ಟಿದ್ದೇವಲ್ಲ, ಅದು ಕೊಡುವಾಗ ಅದ್ರ ಜೊತೆಯಲ್ಲಿ ಸ್ವಲ್ಪ ಸ್ವೀಟ್ ಇದ್ದರೆ ಕೊಡಬೇಕು ಅವರಿಗೆ ಸ್ವೀಟು, ಅಥವಾ ನೀವೊಂದು ಗಿಫ್ಟ್ ಬಾಕ್ಸ್ ಏನಾದರೂ ಇದ್ದರೆ ಸಹ ಅದನ್ನು ಸಹ ಅವರಿಗೆ ಕೊಡಬೇಕು. ಅಂದರೆ ಆ ಮಕ್ಕಳಿಗೆ ಖುಷಿ ಆಗ್ತದಲ್ಲ ಆವಾಗ. ಆಮೇಲೆ ಕೊಡುವಾಗ ಸಹ ಸರಿಯಾಗಿ ಕೊಡಿ, ತೊಟ್ಟು ಉಂಟಲ್ಲ ಅದು ನಮ್ಮ ಸೈಡಿಗೆ ಇರಬೇಕು. ಆಮೇಲೆ ನೆಕ್ಸ್ಟ್ ನೋಡಿ, ಈ ಥರ ಬ್ಲೌಸ್ ಪೀಸಲ್ಲಿ ಸಹ ನೀವು ಕೊಡ್ಬೋದು.
ತೆಂಗಿನಕಾಯಿ ಇಲ್ಲದೆ ಇರುವಾಗ ಈ ಥರ ನಾವು udi tumbuvudu.
ಎರಡು ವೀಳ್ಯದೆಲೆ ತೊಗೊಂಡಿದ್ದೇನೆ, ಆಮೇಲೆ ಅಡಿಕೆ ತೊಗೊಂಡಿದ್ದೇನೆ. ಅಡಿಕೆ ಮಾತ್ರ ಎರಡು ಇಟ್ಕೊಳ್ಳಿ, ಒಂದು ನಾಣ್ಯ ಇಟ್ಟಿದ್ದೇನೆ, ಅಂದರೆ ದಕ್ಷಿಣೆ ಹತ್ತು ರೂಪ್ ಹನ್ನೊಂದು ರೂಪಾಯಿ ಆ ಥರ ಎಲ್ಲ ಇಟ್ಕೊಳ್ಳಿ, ನಿಮಗೆ ಎಷ್ಟಾಗ್ತದೆ ಅಂತೇಳಿ. ಹಾಗೆಯೇ ಇಲ್ಲಿ ನಾಲ್ಕು ಬಳೆ ಇಟ್ಟಿದ್ದೇನೆ, ಎರಡು ಬಳೆ ಎಲ್ಲ ಇಡ್ಲಿಕ್ಕೆ ಹೋಗಬೇಡಿ, ನಾಲ್ಕು ಆರು ಆ ಥರ ಎಲ್ಲ ಬಳೆ ಇಟ್ಕೊಳ್ಳಿ. ಆಮೇಲೆ ಸೈಜು ದೊಡ್ಡದಿದ್ದರೂ ಒಳ್ಳೆಯದು, ಚಿಕ್ಕ ಸೈಜಲ್ಲಿ ಕೊಡಬೇಡಿ. ಇಷ್ಟು ರೆಡಿ ಆದಮೇಲೆ ನೋಡಿ, ಈ ಥರ ಪ್ಯಾಕೆಟ್ ಹೇಗೂ ಸಿಗ್ತದೆ
ಫ್ಯಾನ್ಸಿ ಸ್ಟೋರಲ್ಲಿ ಸಿಗ್ತದೆ.
ಬಳೆ ಎಲ್ಲ ತೊಗೊಳ್ಲಿಕ್ಕೆ ಹೋದಾಗ, ಆ ಥರದ್ದೆಲ್ಲ ಒಂದು ತಂದಿಟ್ಕೊಂಡ್ರೆ ಅದನ್ನೇ ನಾವು ಕೊಡ್ಬೋದು. ಈ ವರಮಹಾಲಕ್ಷ್ಮಿಗೆ ಅರಿಶಿನ ಕುಂಕುಮ ಕರಿತೇವಲ್ಲ, ಹಾಗೆ ಎರಡು ಬಾಳೆಹಣ್ಣೆ ಇಡಬೇಕು, ಒಂದು ಇಡ್ಲಿಕ್ಕೆ ಹೋಗಬೇಡಿ. ಆಮೇಲೆ ಫ್ರೂಟ್ಸ್ ಇದ್ದರೆ ಫ್ರೂಟ್ಸು ಸಹ ಒಂದು ಅದರಲ್ಲಿ ಇಟ್ಕೊಳ್ಬೋದು.
ಇದ್ರ ಜೊತೆಯಲ್ಲಿ ನೀವು ಅಕ್ಕಿಯನ್ನು ಸಹ ಒಂದು ಪ್ಯಾಕೆಟ್ ಮಾಡಿ ಇದರಲ್ಲಿ ಇಡ್ಬೋದು. ಆಮೇಲೆ ಫಸ್ಟಿಗೆ ನಾವು ಅವ್ರು ಬಂದಾಗ ಅವರಿಗೆ ಅರಿಶಿಣ ಕುಂಕುಮ ಕೊಡಬೇಕು, ಆಮೇಲೆ ಹೂ ಕೊಡಬೇಕು. ಆಮೇಲೆ ಸ್ವೀಟ್ ಇದ್ದರೆ ಸ್ವೀಟ್ ಸಹ ಸ್ವಲ್ಪ ನೀವು ಇದರಲ್ಲಿ ಹಾಕಿ, ಅಂದರೆ ಒಂದು ಒಂದು ಲಡ್ಡು ಅಥವಾ ಒಂದು ಏನಾದ್ರು ಒಂದು ನಾವು ಸ್ವೀಟ್ ಮಾಡಿರ್ತೇವಲ್ಲ, ಒಂದು ಬಾಕ್ಸಲ್ಲಿ ಸಣ್ಣ ಇದರಲ್ಲಿ ಹಾಕಿ ಸಹ ಕೊಡ್ಬೋದು. ಹಾಗೆಯೇ ಅಕ್ಕಿ ಒಂದು ಕವರಲ್ಲಿ ಸಹ ನೀವು ಹಾಕ್ಬೋದು, ಅಥವಾ ಒಂದು ಪೇಪರಲ್ಲಿ ಸಹ ಕಟ್ಟಿ ಅದರಲ್ಲಿ ಇಟ್ಕೊಳ್ಬೋದು. ನಾನು ಮಾತ್ರ ಆ ಥರ ಮಾಡೋದಿಲ್ಲ, ನಾನು ಇಷ್ಟು ರೆಡಿ ಮಾಡಿ ಇಟ್ಕೊಳ್ತೇನೆ. ಕೈಯಲ್ಲಿಯೇ ನಾನು ಅಂದರೆ ಈ ಥರ ನೋಡಿ, ಈ ಥರ ಕೈಯಲ್ಲಿ ಫುಲ್ ಕ ಅಕ್ಕಿ ಹಿಡ್ಕೊಂಡು ಐದು ಸಲ ಹಾಕ್ತೇನೆ. ಐದು ಸಲ ಹಾಕಿ ಅವರಿಗೆ ಕೊಟ್ಟ ನಂತರ ಅದರಲ್ಲಿ ಹಾಕಿದ ನಂತರ ಆ ಅಕ್ಕಿ ಅವ್ರದ್ದು ಇದರಲ್ಲಿ ಮಡಿಲಲ್ಲಿ ಇರ್ತದಲ್ಲ, ಅದರಿಂದ ಸ್ವಲ್ಪ ಅಕ್ಕಿ ತೆಗೆದು ನಾನು ನಮ್ಮ ಪ್ಲೇಟಲ್ಲಿ ಹಾಕ್ಕೊಳ್ತೇನೆ. ಇದು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಅವರೇ ಹಾಕ್ಬೋದು, ತಗೊಂಡವರೇ ಸ್ವಲ್ಪ ಅಕ್ಕಿ ತೆಗೆದು ಹಾಕ್ಬೋದು, ಇಲ್ಲ ನಾವೇ ತೆಗೆದು ನಮ್ಮ ಪ್ಲೇಟಲ್ಲಿ ಹಾಕ್ಕೊಳ್ಬೋದು. ಇದಿಷ್ಟ ನಾನು ಕೊಡ್ತೇನೆ. ಹೇಗೆ ನಿಮಗೆ ಹೇಗೆ ಆಗ್ತದೆ ಹಾಗೆ. ಆಮೇಲೆ ಇದು ನೋಡಿ, ಮನೆಗೆ ಡೈಲಿ ಯಾರಾದರೂ ನಾವು ದೀಪ ಹಚ್ಚೋ ಟೈಮಲ್ಲೆಲ್ಲ ಬರ್ತಾರಲ್ಲ, ಆ ಟೈಮಲ್ಲಿ ಸಿಂಪಲಾಗಿ ಒಂದು ಅರಿಶಿನ ಕುಂಕುಮ ಕೊಟ್ಟು ಒಂದು ಹೂ ಕೊಡ್ಬೋದು. ಅವು ಡೈಲಿ ಅಂದರೆ ಉಡಿ ತುಂಬಲಿಕ್ಕೆಲ್ಲ ಆಗೋದಿಲ್ಲಲ್ಲ, ಕಾ ಅರಿಶಿನ ಕುಂಕುಮ ಅಂತೂ ಕೊಟ್ಟೇ ಕೊಡಿ. ಸುಮಂಗಲಿಯರೆಲ್ಲ ಬಂದಾಗ, ದೀಪ ಹಚ್ಚೋ ಟೈಮಲ್ಲೆಲ್ಲ ಬಂದಾಗೆಲ್ಲ ಕೊಡಬೇಕಾಗ್ತದೆ. ಅರಿಶಿನ ಕುಂಕುಮ ಒಂದು ಹೂ ಕೊಟ್ಟರೆ ಸಾಕಾಗ್ತದೆ. ಅಂದರೆ ಒಬ್ಬೊಬ್ಬರು ಮನೆಯಲ್ಲಿ ಅವರವರು ನಡ್ಕೊಂಡು ಬಂದ ರೀತಿ ಅದು. ನೆಕ್ಸ್ಟ್ ಇನ್ನೊಂದು ಅಂತೇಳಿದರೆ ಈ ಒಂದು ಬ್ಲೌಸ್ ಪೀಸ್ ಇಟ್ಕೊಳ್ಳಿ. ನಿಮಗೆ ಬ್ಲೌಸ್ ಪೀಸ್ ಕೊಡಲಿಕ್ಕೆ ಆಗಲಿಲ್ಲ ಅಂತೇಳಿದರೆ ಸಹ ನೀವು ಖಾಲಿ ವೀಳ್ಯದೆಲೆ, ಅಡಿಕೆ ಮತ್ತು ನಾಣ್ಯ ಆ ಥರ ಎಲ್ಲ ಇಟ್ಟು ಕೊಡ್ಬೋದು. ಒಂದು ಬಾಳೆಹಣ್ಣು. ಇದು ಹೇಳಿದೆಲ್ಲ, ಇದು ಸುಮಂಗಲಿಯರ್ ಅಲ್ಲದವರಿಗೆ. ನನಗೆ ಆ ವರ್ಡ್ ಹೇಳಲಿಕ್ಕೆ ತುಂಬ ಕಷ್ಟ ಆಗ್ತದೆ, ನಾನು ಹೇಳೋದಿಲ್ಲ. ಅವರಿಗೆ ಸಹ ಅಂದರೆ ಮನೆಗೆ ನಮ್ಮ ಮನೆಗೆ ಬರ್ತಾರೆ ಈಗ ನಮಗಿಂತ ಏಜ್ಡ್ ಅಂಥವರಿಗೆ ನಾವು ಇದು ಕೊಡಲೇಬೇಕಾಗ್ತದೆ. ಆ ಕೊಡಬಾರ್ದು ಅಂತ ಏನಿಲ್ಲ, ಈ ಥರ ಒಂದು ಮಾಡಿ ನಾವು ಅವರಿಗೆ ಕೊಟ್ಟು ಅವರ ಆಶೀರ್ವಾದ ನಾವು ತಗೊಳ್ಬೇಕಾಗ್ತದೆ. ಕೊಡಬಾರ್ದು ಅಂತ ಏನಿಲ್ಲ, ಎಲ್ಲಿ ಸಹ ರೂಲ್ಸ್ ಇಲ್ಲ ಅದು ಕೊಡಬಾರ್ದು ಅಂತೇಳಿ. ಕೊಡಬೇಕು, ನಮಗೆ ದೊಡ್ಡವರಲ್ವ ಅವರು, ಕೊಡಬೇಕಾಗ್ತದೆ. ಆಮೇಲೆ ನೆಕ್ಸ್ಟ್ ನೋಡಿ, ಪುನಃ ನಾನು ತೋರಿಸ್ತಾ ಇದ್ದೇನೆ. ಈ ಥರ ಒಂದು ಬ್ಲೌಸ್ ಪೀಸ್ ತೊಗೊಳ್ಳಿ. ನಾನು ಆವಾಗಲೇ ಹೇಳಿದೆ, ನಿಮಗೆ ಸೀರೆ ಕೊಡು ಮನಸ್ಸಿದ್ರೆ ಸೀರೆ ಸಹ ನೀವು ಈ ಥರ ಕೊಡ್ಬೋದು. ವೀಳ್ಯದೆಲೆ ಇಟ್ಟು ಅದಕ್ಕೆ ದಕ್ಷಿಣೆ ಇಟ್ಟು ಮತ್ತು ಅಡಿಕೆ, ಆಮೇಲೆ ಬಳೆ ಆರು ಅಥವಾ ನಾಲ್ಕು ಆ ಥರ ಬಳೆ ಇಟ್ಕೊಳ್ಳಿ. ಅರಿಶಿನ ಕುಂಕುಮ ಈ ಥರ ನಿಮಗೆ ಬಾಕ್ಸ್ ಎಲ್ಲ ಸಿಗಲಿಲ್ಲ ಅಂತೇಳಿದರೆ ನೀವು ಸಪ್ರೇಟ್ ಸಪ್ರೇಟ್ ಪೇಪರಲ್ಲಿ ಕಟ್ಟಿ ಸಹ ಇಡ್ಬೋದು. ಆಮೇಲೆ ಬಾಳೆಹಣ್ಣು ಎರಡು. ಗೊತ್ತಾಯ್ತಲ್ಲ, ಈ ಈ ಥರ ನಾನು ಇಟ್ಟಿದ್ದೇನಲ್ಲ, ಹೀಗೆ ಕೊಡಬಾರ್ದು. ನೀವು ಕೊಡುವಾಗ ಅದನ್ನು ತಿರುಗಿಸಿ ಕೊಡಬೇಕು. ಈ ಜುಟ್ಟೆಲ್ಲ ನಮ್ಮ ಸೈಡಿಗೆ ಇರಬೇಕು. ದೇವರಿಗೆ ಇಡುವಾಗ ಈ ಥರ ಇಡಬೇಕು, ಮನೆಗೆ ಬಂದವರಿಗೆ ಕೊಡುವಾಗ ಈ ಥರ ಕೊಡಬಾರ್ದು, ಜುಟ್ಟು ನಮ್ಮ ಸೈಡಿಗೆ ಇರಬೇಕು. ಹಾಗೆಯೇ ಹೂವು ಅದರಲ್ಲಿ ಇಟ್ಟಿದ್ದೇನೆ. ಅಂದರೆ ಒಬ್ಬರು ಈ ಥರ ಕೊಡ್ತಾರೆ, ನಾನು ಹೂವು ಇದರಲ್ಲಿ ಇಟ್ಟು ಕೊಡೋದಿಲ್ಲ, ನಾನು ಅವ್ರ ಕೈಯಲ್ಲಿಯೇ ಕೊಡ್ತೇನೆ. ಅರಿಶಿನ ಕುಂಕುಮ ಕೊಟ್ಟು ಹೂವು ಕೊಟ್ಟು ಇದನ್ನು ಅವರಿಗೆ ನಾನು ಉಡಿ ತುಂಬ್ತೇನೆ. ಉಡಿ ತುಂಬುವಾಗ ಸಹ ಅಕ್ಕಿ ನಾನು ಆವಾಗಲೇ ತೋರಿಸಿದಾಗೆ ಅಕ್ಕಿನ ಒಂದು ಐದು ಸಲ ಅವರು ಇದಕ್ಕೆ ಹಾಕಿ ಅದರ ನಂತರ ಅಕ್ಕಿ ಸ್ವಲ್ಪ ತೆಗೆದು ನನ್ನ ಪ್ಲೇಟಲ್ಲಿ ಹಾಕ್ಕೊಳ್ತೇನೆ. ನಿಮಗೆ ತುಂಬ ಜನ ಮನೆಗೆ ಬರ್ತಾರೆ ಅಂತ ಹೇಳುವಾಗ ನೀವು ಅದೆಲ್ಲ ಮಾಡ್ತಾ ಇರಲಿಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ಒಂದು ಕವರಲ್ಲಿಯೇ ಅದು ಸಿಗ್ತದಲ್ಲ ಕವರು, ಕ್ಲೋಸ್ ಮಾಡುವಂಥ ಕವರು, ಅದರಲ್ಲಿಯೇ ಅಕ್ಕಿ ಹಾಕಿ ನೀವು ಅದರಲ್ಲಿಯೇ ಇಟ್ಕೊಳ್ಬೋದು. ಆಮೇಲೆ ಒಂದು ಸ್ವೀಟು ನೆನಪಲ್ಲಿ ಇಟ್ಕೊಳ್ಳಿ, ಜುಟ್ಟ ನಮ್ಮ ಸೈಡಿಗೆ ಇರಬೇಕು. ನೋಡಿ ತೋರಿಸ್ತೇನೆ, ಈ ಥರ ಟರ್ನ್ ಮಾಡ್ಕೊಳ್ಳಿ ನೀವು. ಟರ್ನ್ ಮಾಡಿ ಈ ಥರ ಈ ಜುಟ್ಟೆಲ್ಲ ನಮ್ಮ ಸೈಡಿಗೆ ಇರಬೇಕು. ಯಾವುದೇ ಫ್ರೂಟ್ಸ್ ಆದರೂ ಸಹ ನೀವು ಉಲ್ಟಾ ಈ ಥರ ಇಟ್ಕೊಳ್ಬೇಕು. ಬಾಳೆಹಣ್ಣು ಈ ಥರ ಇಟ್ಕೊಳ್ಳಿ, ಈ ಥರ ತೆಂಗಿನಕಾಯಿ ಇಟ್ಟು ಈ ಥರ ನಾವು ಅವರಿಗೆ ಸುಮಂಗಲಿಯರಿಗೆಲ್ಲ ಉಡಿ ತುಂಬಬೇಕು. ಟರ್ನ್ ಮಾಡಿ ಇಡ್ಬ ಈ ಥರ ಜುಟ್ಟು ಆಚೆ ಇಡಬಾರ್ದು, ನಮ್ಮ ಸೈಡಿಗೆ ಇರಬೇಕು ಯಾವಾಗಲೂ ಸಹ. ಇದು ಬಂದವರಿಗೆ ಅಂದರೆ ವರಮಹಾಲಕ್ಷ್ಮಿ ಇನ್ನೆಲ್ಲ ಹಬ್ಬಗಳು ಬರ್ತಾ ಉಂಟಲ್ವ, ಹಾಗೆಯೇ ನೋಡಿ ಇದು ಸಿಂಪಲ್ ಆದಂಥ ಒಂದು ಇದು ಮಾಡೋದು. ಅಂದರೆ ಸಪ್ರೇಟ್ ಸಪ್ರೇಟೇ ನಾನು ಇಟ್ಕೊಳ್ತೇನೆ. ಒಂದು ಪ್ಲೇಟಲ್ಲಿ ಅರಿಶಿನ ಕುಂಕುಮ ಹೂವು ಒಂದರಲ್ಲಿ ಇಟ್ಕೊಂಡಿರ್ತೇನೆ. ಇನ್ನು ನಾನು ಇದನ್ನೆಲ್ಲ ಜೋಡಿಸಿ ಇಟ್ಕೊಳ್ಳೋದು. ಈಗ ಎಲೆ, ಎರಡು ವೀಳ್ಯದೆಲೆ, ಅಡಿಕೆ, ನಾಣ್ಯ, ಅರಿಶಿನ ಕುಂಕುಮ, ಬಳೆ, ಈ ಥರ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೊಳ್ತೇನೆ. ಇದು ಈ ಥರ ಮಾಡಿಟ್ಕೊಂಡ್ರೆ ತುಂಬ ಈಸಿ ಆಗ್ತದೆ ನಮಗೆ. ಆಮೇಲೆ ಒಂದೊಂದು ಬ್ಲೌಸ್ ಪೀಸ್ ಅದರಲ್ಲಿನೇ ಹಾಕಿ ಇಟ್ಕೊಳ್ಳೋದು ನಾನು ಬಂದವರಿಗೆ ಕೊಡಲಿಕ್ಕಂತೇಳಿ. ನಿಮ್ಮ ಹತ್ರ ಕವರ್ ಬ್ಯಾಗೆಲ್ಲ ಇದ್ದರೆ ನೀವು ಅದರಲ್ಲೇ ಹಾಕಿ ರೆಡಿ ಮಾಡಿ ಇಟ್ಕೊಳ್ಬೋದು. ಆಮೇಲೆ ಸ್ವೀಟ್ ಕೊಡೋದು ಅಂತ ಮರಿಬೇಡಿ, ಒಂದು ಲೋಟ ಜ್ಯೂಸ್ ಅಥವಾ ಏನಾದರೂ ಮತ್ತು ಸ್ವೀಟೆಲ್ಲ ಕೊಡೋದನ್ನು ಮರಿಬೇಡಿ. ಇನ್ನು ಇದು ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡ ನಂತರ ನೀವು ಬಂದವರಿಗೆಲ್ಲ ಕೊಡ್ತೀರಲ್ಲ, ಆಮೇಲೆ ಹೇಳ್ತಾರಲ್ಲ ಇವರಿಗೆ ಸುಮಂಗಲಿಯರಲ್ಲದವರಿಗೆಲ್ಲ ಕೊಡಬಾರ್ದು, ಕೊಡ್ ಕೊಡಿ ನೀವು, ಖಂಡಿತ ಕೊಡಿ. ಆಮೇಲೆ ವೀಳ್ಯದೆಲೆ ಸಹ ಈ ಥರ ಎಲ್ಲ ಕಟ್ಟಾಗಿದ್ದು ಅಂಥದ್ದೆಲ್ಲ ಖಂಡಿತ ಇಡಬೇಡಿ, ಪೂಜೆಗೆ ಸಹ ಇಡಬೇಡಿ, ಬಂದವರಿಗೆ ಸಹ ಕೊಡಬೇಡಿ. ಯಾಕಂತೇಳಿ ನಾನಿಲ್ಲಿ ವಿಡಿಯೋ ಮಾಡಲಿಕ್ಕೆ ಅಂತೇಳಿ ಮಾತ್ರ ನಿಮಗೆ ತೋರಿಸ್ತಾ ಇದ್ದೇನೆ, ನನ್ನ ಹತ್ರ ಎಲೆ ಇರಲಿಲ್ಲ ಅಷ್ಟು ಒಳ್ಳೆಯದು. ಆಮೇಲೆ ಪೂಜೆಗೆ ಅಂತೇಳಿನೇ ಸಪ್ರೇಟಾಗಿ ಎಲೆ ಕೊಡ್ತಾರೆ ಅಂಗಡಿಯವರು. ಆಮೇಲೆ ಅಡಿಕೆ, ಎಲೆ ಅಡಿಕೆ ತಿನ್ನುವಾಗ ಈ ತೊಟ್ಟು ಮತ್ತು ಇದನ್ನು ತಿನ್ನಬಾರ್ದು ಅಂತ ಹೇಳ್ತಾರಲ್ವ, ನನಗೆ ಸಹ ಗೊತ್ತಿರಲಿಲ್ಲ, ಮೊನ್ನೆ ಗೊತ್ತಾಯಿತು. ಒಂದು ಸೈಡಲ್ಲಿ ಯಮನ ವಾಸ ಅಂತೆ, ಇನ್ನೊಂದು ಸೈಡಲ್ಲಿ ಅಹಂಕಾರ ವಾಸ ಮಾಡಿರ್ತದಂತೆ, ಅಂದರೆ ದರಿದ್ರ ಲಕ್ಷ್ಮಿ. ಹಾಗಾಗಿ ಅದು ಎರಡು ಸೈಡ್ ಸಹ ಕಟ್ ಮಾಡಿ ತಿಂತಾರಂತೆ. ಇದು ಸಹ ನನಗೆ ಗೊತ್ತಿರಲಿಲ್ಲ, ನನಗೆ ಮೊನ್ನೆ ಗೊತ್ತಾಗಿದೆ ಹೇಳಿದ್ನಲ್ಲ. ಆಮೇಲೆ ಅರಿಶಿಣ ಕುಂಕುಮದ ಬಗ್ಗೆ ನಾನು ಹೇಳ್ತಾ ಇದ್ದೆ ನಿಮ್ಮ ಹತ್ರ. ನೋಡಿ, ಈಗ ಗಂಡ ತೀರಿ ಹೋದ್ರು ಅಂತೇಳಿ ನಾವು ಅರಿಶಿಣ ಕುಂಕುಮ ಕೊಡೋದು ನಿಲ್ಲಿಸ್ತಾರೆ ಅಲ್ವಾ ಒಬ್ಬೊಬ್ಬರು. ಹಾಗೆ ಖಂಡಿತ ಮಾಡಬಾರ್ದು. ಯಾಕಂತ ಹೇಳಿದರೆ ನೋಡಿ, ಮದುವೆ ಆದ ನಂತರ ನಮಗೆ ಬಂದಿರೋದು ಯಾವುದು? ಖಾಲಿ ಮಂಗಳಸೂತ್ರ ಮತ್ತು ಕಾಲುಂಗುರ ಎರಡೇ ಅಲ್ವಾ. ಗಂಡ ಸತ್ತ ನಂತರ ತೆಗೆಯೋದು ಅದು ಎರಡು ಮಾತ್ರ. ಇದು ನಾವು ಚಿಕ್ಕಂದಿಂದ ಸಹ ತಾಯಿ ಮನೆಯಿಂದ ಸಹ ನಾವು ಬೆಳೆದು ಬರುವಾಗ ನಮಗೆ ಕುಂಕುಮ, ಹೂವು, ಬಳೆ ಅದೆಲ್ಲ ನಮಗೆ ಬಂದಿರುವಂಥದ್ದೇ ನಮ್ಮ ಜೊತೆಯಲ್ಲಿ.
ಬಂದಾಗ ಅರಿಶಿಣ ಕುಂಕುಮ ಹೂವು ಕೊಡಬೇಕು ನಾವು. ಆಮೇಲೆ ಈ ಥರ ಒಂದು ಬ್ಲೌಸ್ ಪೀಸು, ಬಾಳೆಹಣ್ಣು ಅದೆಲ್ಲ ನಾವು ಕೊಡಬೇಕು ಅವರಿಗೆ. ಹಿರಿಯವರಲ್ವ, ಕೊಟ್ಟು ನಾವು ಅವರ ಆಶೀರ್ವಾದ ತಗೊಳ್ಬೇಕು, ಕೊಡದೇ ಇರಬಾರ್ದು ಅಂತೇಳಿ ನನ್ನ ಅನಿಸಿಕೆ. ಇನ್ನು ನಿಮ್ಮ ಅನಿಸಿಕೆಯನ್ನು ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ thank you.